ನುಗ್ಗೆ ಸೊಪ್ಪನ್ನ ಕಿತ್ಕೊಡ್ತೇನಪ್ಪ ಒಂದು ಸೂಸಾನ. ನುಗ್ಗೆ ಸೊಪ್ಪಿನ ಸಾರನ ಮಾಡೋಣ. ಸಾರಿಗೆ ಆತ ಆತಿಲ್ಲ, ಯಾತ್ ಮಾಡೋಣ ಮಂಗಾಗುತ್ತೆ. ಬಸ್ಸಾರು ಮಾಡೋಣ ಅಂತ ಇದ್ದೀನಿ. ಒಂದಿಟ್ಟು ನುಗ್ಗೆ ಸೊಪ್ಪು ಕಿತ್ಕೊಂಡು ಕೊಡು. ಹೋಗಿಲ್ಲ ಅಂದ್ರೆ ಆಮಂತಾಗಿದ್ದು ಕಿತ್ಕೊಂಬರೋಗು.
ಆಸೆ ಕಡೆಯಲ್ಲಿ ಇರ್ಬೇಕೇನಮ್ಮ? ಒಂದಿಟ್ಟು ಇದ್ದಂಗಿತ್ತು ನೋಡಿ, ಅದನ್ನೇ ಒಳ್ಳೊಳ್ಳೇದೊಂದಿಟ್ಟು ತರ್ಕೊಂಡು ಮಾಡ್ಮಂತಿ. ಹ್ಞೂ, ಇನ್ನು ಇಟ್ಟಕ್ಕೆ ಮಾಡ್ತಿ ಬಿಡು, ಆಮೇಲಿಂದ ಮಾಡ್ಮಂತಿ. ಏನು ಇರೋರು ಇಬ್ಬರೊಳಗೆ ಏನು ಇಟ್ಟಕ್ಕೆ ಅಡುಗೆ ಮಾಡಕ್ಕೆ ತಾರಾಡ್ತಿ ಅತ್. ಹ್ಞೂ, ಮಧ್ಯಾಹ್ನ ತಗೊಂತೀವಲ್ಲ ಹೊಟ್ಟೆ ಬಿಡು, ಆಮೇಲಿಂದ ಮಾಡ್ಮಂತಿ.
ಏ, ಇನ್ನು ಆಮೇಲೆ ಮಾಡ್ತೀನಿ. ಅಲ್ಲ, ಹುಳ ಕುಕ್ಕೊಂಡಿದ್ವಲ್ಲ, ಸೊಪ್ಪು ತಂದಿದ್ರೆ ಸೋಸ್ಕೆಂತಾನ ಮಾತಾಡ್ಬೋದಾಗಿತ್ತು. ಹೊಲ ಪಲ ಏನು ಮಾರೋದೇನು ಬೇಡ ಬಿಡು, ಸಾಕು. ಅವಳು ನಿಮ್ಮ ತಂಗಿ ಅದು ಯಾವಾಗ ಆಗ್ತಾಳ ಹಾಕ್ಲಿ. ಅವಳು ಸೈನ್ ಹಾಕತ್ತಕ್ಕೆ ಹೆಂಗೆ ಕೇಳಕ್ಕೆ ಹೋಗ್ಬಿಡ, ಇವಳನ್ನು ಯಾತ ಕೇಳಕ್ಕೆ ಹೋಗ್ಬಿಡ ಬಿಲ್ಡಪ್ ಜೈನ.
ಏ, ಅವಳನ್ನ ಅದಕ್ಕೆ ಕೇಳಕ್ಕೆ ಹೋಗೋಣ, ನಾನು ಇನ್ನೇನು ಕೇಳಕ್ಕೆ ಹೋಗಲ್ಲ ಅವಳನ್ನ. ಇವಾಗ ನಮ್ಮ ಸಾವಿತ್ರಿ ಒಂದು ಒಳ್ಳೇದಾಗಿದ್ರೆ ಸಾಕಾಯ್ತು. ಇವಳ್ದೇನು ಲೆಕ್ಕಿಲ್ಲ ನನಗೆ. ಅವಳು ಏನಕ್ಕೆ ಬೇಕು? ನಮ್ಮ ಸಾವಿತ್ರಿಗೆ ಹೇಳ್ಕೊಡೋದೇ ಅವಳು. ಹ್ಞೂ, ಹಾಕ್ಬೇಡ ಕಣೆ ಸೈನ ಅಂತೇಳಿ ಹೇಳ್ಕೊಡೋದೇ ಅವಳು. ಅದಕ್ಕೇನೆ ಹ್ಞೂ ಅವಳು ಕೇಳಕ್ಕೆ ಹೋಗಿದ್ದಷ್ಟೇ. ಇವಾಗ ಅವಳ್ದೇನಿಲ್ಲ, ನಮ್ಮ ಸಾವಿತ್ರಿ ಇವಾಗ ಸೈನ್ ಹಾಕಿದ್ರೆ ನನ್ನ ತಂಗಿ ಅವಳ್ದೇನೇನು ನಡೆಯಲ್ಲ, ಅವಳು ಸುಮ್ಮನೆ ಹೇಳ್ಕೊಡೋದಷ್ಟೇ ಅವಳು.
ಹೌದಾ? ಅಯ್ಯೋ ದೇವ್ರೆ. ಹ್ಞೂ ಹ್ಞೂ ನಾನು ಅದೇ ಹೇಳಿದ್ನಲ್ಲ, ಇವತ್ತು ಶುಕ್ರವಾರ ಅಂತೇಳಿ ಅದೇ ಚಾರ್ಜಿಗೆ ಇಕ್ಕಿದ್ದೆ, ಫೋನ್ ಬಂದಿರೋದು ಗೊತ್ತಾಗಿಲ್ಲ. ನಾನು ಅಷ್ಟು ಆಳವಾಗಿ ದೇವ್ರ ಧ್ಯಾನದಲ್ಲಿ ಮುಳುಗೋಗ್ಬಿಡ್ತೀನಿ. ಹ್ಞೂ, ಶುಕ್ರವಾರ ಅಷ್ಟು ಚೆನ್ನಾಗಿ ನಾನು ಪೂಜೆ ಮಾಡ್ತೀನಲ್ಲ, ಅದಕ್ಕೆ ನಾನು ಪೂಜೆ ಮಾಡ್ತಿದ್ದೆ, ನೋಡ್ಕೊಂಡಿಲ್ಲ. ಸಾರಿ ಸಾರಿ ಸಾರಿ.
ನನಗೆ ಒಂಥರ ಟೆನ್ಷನ್ ಆದಂಗೆ ಆಗ್ಬಿಡ್ತು, ಯಾಕತ್ತು ನಮ್ಮ ಜಯ ಫೋನ್ ಎತ್ತಲ್ಲ, ಯಾಕೆ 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 ಅಂತ. ಹ್ಞೂ, ಇರ್ಬೋದಾಗಿತ್ತು ಅತ್ಲಾಗ ಇನ್ನೊಂದು ಸ್ವಲ್ಪ ದಿನ ಇಲ್ಲೇನೆ ಹೋಗಿ ಬೇಜಾರಾಗ್ತೈತೆ. ನಿನ್ನಂತೂ ಎಷ್ಟೊತ್ತಿಗೆ ನೋಡ್ತೀನೋ ಅನ್ನಿಸ್ತೈತೆ. ವಿಡಿಯೋ ಕಾಲ್ ಆದರೂ ಮಾಡು ನೋಡೋಣ.
ಹೌದೇನು? ಟೆನ್ಷನ್ ಏನು ಅದ್ರಾಗ ಏನೈತೆ, ನಾನು ಅದು ಆಮೇಲೆ ನೋಡ್ಕೊಂಡಾದ್ರೂ ಮಾಡ್ತೀನಿ. ಅದೇ ನನಗೆ ನಿನಗೆ ಮಾತಾಡಲಿಲ್ಲ ನಾನು ಅಂತಂದರೆ ಸಮಾಧಾನ ಆಗಲ್ಲ. ಹ್ಞೂ ಹ್ಞೂ ಇನ್ನೇನು ಸಮಾಚಾರ? ಅಯ್ಯೋ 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 ಅಯ್ಯೋ, ಅಲ್ಲೋಡಪ್ಪ, ಏನು ಲೌಡ್ ಸ್ಪೀಕರ್ ಇಕ್ಕೊಂಡು ಮಾತಾಡಿದ್ದು ಮಾತಾಡಿದ್ದೆ ಫೋನ್ನಾಗೆ. ಯಾರ ಅಜ್ಜ ಮಾತಾಡ್ದಂಗೆ ಆಗುತ್ತೆ, ಯಾರ ಅಜ್ಜ ಮಾತಾಡ್ದಂಗೆ ಆಗುತ್ತಲ್ಲ ಫೋನ್ನಾಗೆ, ಹೆಂಗೆ ವಾಯ್ಸ್ ಕೇಳುತ್ತೆ. ಇನ್ಯಾ ನಮ್ಮಪ್ಪ ಮಾಡಿದ್ದಾನು ಫೋನ? ನಿನ್ನ ಜಯಶ್ರೀ ಆಲೆ ಅಲ್ಲೋಡಲ್ಲಿ. ಹ್ಞೂ, ಇನ್ನೊಬ್ರು ಫೋನ್ ಮಾಡ್ಯಾರ ಯಾರೇನು. ಫೋನ ಮಾತಾಡೋದು ನೋಡಲ್ಲ ಜಯಶ್ರೀ. ಬರಬೇಕು. ಹಾಂ, ನಾನು ಅಲ್ಲೇ ಸೆಟ್ಲ್ ಆಗೋಣ ಅಂತ ಇದ್ದೀನಿ. ಏನು ಮಾಡೋಣ, ಇಲ್ಲಿ ವಾತಾವರಣನೇ ಚೆನ್ನಾಗಪ್ಪ. ಹಳ್ಳಿಲೇ ಚೆನ್ನಾಗಿರುತ್ತೆ ವಾತಾವರಣ, ಭಾಳ ಚೆನ್ನಾಗಿರುತ್ತೆ.
ಏ, ನನಗೆ ಹಳ್ಳಿ ಕಡೆ ಆಲೇ ನಾನು ಇಲ್ಲಿಗೆ ಬಂದ್ಬಿಟ್ಟು ಒಂದು 15-20 ವರ್ಷ ಆಯಿತು. ಇಲ್ಲೇ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿದೆ ಜಯ ನನಗೆ. ಹ್ಞೂ, ಏ, ನೀನು ಹೋದಾಗಿಂದ ನನಗೆ ಅಷ್ಟಿಷ್ಟು ಬೇಜಾರಾಗಿಲ್ಲ ಬಿಡು. ನನಗಂತೂ ಎಷ್ಟೊತ್ತಿಗೆ ನೋಡ್ತೀನೋ ಅನ್ನಿಸ್ಬಿಟ್ಟೈತೆ. ಹ್ಞೂ, ವಿಡಿಯೋ ಕಾಲ್ ಮಾಡು.
ವಿಡಿಯೋ ಕಾಲ ಹ್ಞೂ ಮಾಡ್ತೀನಿ ತಡಿ, ಮನೆ ಹತ್ರ ಇಲ್ಲೆಲ್ಲ ಹೋಗ್ತಾ ಇದ್ದೆ, ಮನೆ ಹತ್ರ ಹೋದ್ಮೇಲೆ ಮಾಡ್ತೀನಿ. ನೋಡಪ್ಪ, <laughs> ನನ್ನ ಎಷ್ಟು ಇಷ್ಟಪಡ್ತೀಯ ಅಲ್ವಾ?
ನಿಮ್ಮಂಥ ಸಿಗ್ಬೇಕಂದ್ರೆ ನಾನು ಪುಣ್ಯ ಮಾಡಿದ್ದೆ. ಹಾಂ <laughs> ಹ್ಞೂ, ಬೇಜಾರಾಗ್ತಾ ಇದೆಯೇನು? ನಾನು ಅದೇ ಮನೆಯೆಲ್ಲ ಕ್ಲೀನ್ ಮಾಡೋಗೋಣ ಅಂತೇಳಿ ಬಂದೆ. ಬರ್ತೀನಿ ಹೇಳಿ ಇಷ್ಟರಾಗೇನೆ. ಇನ್ನೇನು ಬರ್ತೀನಿ, ಇನ್ನೊಂದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡು ಬರೋದೆ. ಕೆಲಸ ಇರೋದಕ್ಕಾಗಿ ನಾನು ಬರಲಿಲ್ಲ ಅಷ್ಟೇ. ಕೆಲಸ ಮುಗಿಸ್ಕೊಂಡಿದ್ದಂಗೆ ನಾನು ಬಂದ್ಬಿಡ್ತೇನೆ. ಎಲ್ಲಿ ಪಾರ್ಕಿಗೆ ಹೋಗಿದ್ಯಾ?
ಅದು ಯಾರೇ ಹಂಗೆ ಮಾತಾಡ್ತಾ ಇದ್ದಾರಿ? ಹ್ಞೂ, ಫೋನ್ನಾಗ ಆ ಪಾಟಿ ಜೋರಾಗಿ ನಾನು ಮಾತಾಡ್ತಾ ಇದ್ದಾರೋ ಇಲ್ವೋ, ಸುಮ್ಮನೆ ಬಿಲ್ಡಪ್ ಕೊಡೋಕ್ಕೆ ತಾಮಂದಳೆ ಅಂದ್ಕೊಂಡು ಲೌಡ್ ಸ್ಪೀಕರ್ ಇಕ್ಕೊಂಡು ಜೋರಾಗಿ ಮಾತಾಡ್ತಾ ಇದ್ದಾಳೆ.
ಮಾತಾಡ್ತಾ ಇದ್ದಾರಂತ ಗಂಡಸ್ರು ಯಾರ ಅಂತೇಳಿ ಗೊತ್ತಾಗಲಿ ಅಂತೇಳಿ ಲೌಡ್ ಸ್ಪೀಕರ್ ಇಕ್ಕೇನೆ ಮಾತಾಡ್ತಾ ಇದ್ದಾಳೆ. ಲೌಡ್ ಸ್ಪೀಕರ್ ಇಕ್ಕೇನೆ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಸುಮ್ಮನೆ ನೋಡು ಅಷ್ಟೇ, ಆತ ಮಾತಾಡೋಕೋಬೇಡ, ಆತ ಕೇಳೋಕೋಬೇಡ. ಅವಳು ನೋಡ್ಲಿಕ್ಕೆ ಅವಳೆ ಅಂತಲೇ ಬಂದವಳೆ ನಮ್ಮ ಎದ್ರಿ ಮಾತಾಡೋಕ್ಕೆ. ನೋಡ್ತಾರೆ ಕೇಳ್ತಾರೆ ಅಂತಲೇ ಬಂದವಳೆ. ಹಾಂ, ಹೌದು ಹೌದು ಹೌದು. ಹ್ಞೂ ಹ್ಞೂ, ಆ ಥರ ತಗೋಬೇಕು. ನಾನು ಹಂಗೆ ಅನ್ಕೊಂತಿದ್ದೆ. ಹ್ಞೂ, <laughs> ಹೌದು ಹೌದು ಹೌದು. ಹೌದು, ಹಾಂ ಹಾಂ, ಹಾಗೆ ಹಾಗೆ. ಅದೇ ಥರ ಅದೇ ಥರ. ಓ ಹಾಂ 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 ಹಾಂ, ಓಕೆ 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 ಓಕೆ. ಹಾಂ, ಆ್ಯಕ್ಚುಲಿ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ, ಅಲ್ಲಿಂದ ಬರಬೇಕಾದ್ರೆ ಒಂದು ಹೊಸದು ತೊಗೊಂಬರೋಣ ಫೋನು ಅಂತ ಅಂದ್ಕೊಂಡಿದ್ದೆ. ನಾನು ಆ್ಯಕ್ಚುಲಿ ಹಾಗೆ ಅಂದ್ಕೊಂಡಿದ್ದು, ಆದರೆ ಅದು ಆ್ಯಕ್ಚುಲಿ ಆಗಲಿಲ್ಲ. ಹಾಂ, ಹಾಗೆ ಹಾಗೆ ಅದು. ಈಗ ನಾನು ಈ ಮಾಡಲ್ ತಗೊಂಡಾಗ ಸ್ವಲ್ಪ ಕಡಿಮೆ ರೇಟ್ಗೆ ಸಿಕ್ಕಿತ್ತು. ಆ್ಯಕ್ಚುಲಿ ಅದು ಆ ಥರನೇ ಆಗಿದ್ದು. ಏನು ಮಾಡಲಿ, ಅದು ಆ್ಯಕ್ಚುಲಿ ಇವಾಗ ಸ್ವಲ್ಪ ಚಾರ್ಜ್ ನಿಲ್ತಾ ಇಲ್ಲ. ನಾನು ಒಂದೆರಡು ಸತಿ ಎತ್ತಾಕ್ಬಿಟ್ಟೆ, ನಾನು ಸಿಟ್ಟು ಬಂದಾಗ ಎತ್ತಾಕ್ಬಿಟ್ಟೆ. ಇರಲಿ, ಪರವಾಗಿಲ್ಲ ಬಿಡ್ರಿ.
ಇಲ್ಲ, ಬೇಕಿದ್ರೆ ಬಾ ಜಯ. ಹ್ಞೂ, ನಿನಗೆ ಯಾವ್ದು ಬೇಕು, ಎಷ್ಟು ರೇಟಿನ ಬೇಕು, ನಾನು ಕೊಡಿಸ್ತೀನಿ. ನೀನು ಟೆನ್ಷನ್ ತೊಗೋಬೇಡ. ಹ್ಞೂ, ನಿನ್ಗೆ ಏನಿದ್ರೂ ನನಗೊಂದು ಕಾಲ್ ಮಾಡಷ್ಟೇ ಸಾಕು. ನೀನು ಏನೇ ಬೇಕಿದ್ರೂ ಒಂದು ಕಾಲ್ ಮಾಡು, ಒಂದು ಮಿಸ್ ಕಾಲ್ ಮಾಡು ಸಾಕು. ಹ್ಞೂ, ನಾನೇ ಮಾಡ್ತೀನಿ.
ಏ, ಮಿಸ್ ಕಾಲ್ ಏನು ಮಾಡಲ್ಲ ಬಿಡು, ಫ್ರೀ ಕಾಲಲ್ಲ. ಹಾಂ, ಒತ್ತದೆ ಸುಮ್ಮನೆ ಇಟ್ಕೊಂಡು ಸುಮ್ಮನೆ ಫೋನ್ ಮಾಡಿಬಿಡೋದೆ. ಮೊದಲಾದರೆ ರೂಪಾಯಿ ಎಂಟಡಿ ಹಾಕ್ಸ್ಕೊಂತಿದ್ವಿ, 50 ಪೈಸೆ ಐತೆ, 1 ರೂಪಾಯಿ ಐತೆ, 2 ರೂಪಾಯಿ ಐತೆ ಅಂತ ಮಿಸ್ ಕಾಲ್ ಕೊಡ್ತಿದ್ವಿ. ಈಗ ಹಂಗಲ್ಲ, ಅನ್ಲಿಮಿಟೆಡ್ ಅಲ್ಲ. ಮಿಸ್ ಕಾಲ್ ಗಿಸ್ ಕಾಲೆಲ್ಲ ಇವಾಗೇನು ಏನಿಲ್ಲ. ಸುಮ್ ಥ್ರೂ ಕಾಲ್ ಮಾಡೋದೆಯ. <laughs> ಸರಿ ಆಯ್ತು ಹೇಳು. ನೀವು ಇಷ್ಟು ಚೆನ್ನಾಗಿ ಹಿಂಗೆ ಹೇಳ್ತಾ ಇದ್ದೀರಾ ಅಂದಮೇಲೆ ಹಾಂ ಮಾಡ್ತೀನಿ. ಮಾಡ್ತೀನಿ ಮಾಡ್ತೀನಿ, ಬರ್ತೀನಿ ಹೇಳು, ಇಷ್ಟರಲ್ಲೇ ಬರ್ತೀನಿ. ಅಯ್ಯೋ, <laughs> ಓ ಹೌದು ಹೌದು ಹೌದು. ಹಾಂ, ಅದು ಆ್ಯಕ್ಚುಲಿ ಆ ಥರನೇ ಆಗಿದ್ದು. ಆಗಲೇ ಲಸ್ಮಕ್ಕ ಇನ್ನ ಫೋನ್ ಕಟ್ ಮಾಡಿಲ್ಲ, ನಮ್ಮ ಜಯಮ್ಮ ಇನ್ನ ಮಾತಾಡ್ತಾ ಇದ್ದಾಳೆ. ಅದಿನ್ಯಾ ನಮ್ಮಪ್ಪ ಮಾಡಿದ್ದಾನು? ಅಯ್ಯೋ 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 ಅಯ್ಯೋ.
<laughs> ಹೌದೌದೌದು. ಹಾಂ, ಅದು ಆ್ಯಕ್ಚುಲಿ ಅದು ಏನಾಗಬೇಕಾಗಿತ್ತು ಅಂತಂದರೆ, ಅವತ್ತು ನಾನು ಬರ ಆಗಿರಲಿಲ್ಲ. ಹಾಂ, ಆ್ಯಕ್ಚುಲಿ ಇಲ್ಲಿ ಮಳೆ ಬಂತು ಅವತ್ತು. ಆ್ಯಕ್ಚುಲಿ ಅವತ್ತು ನಾನು ಬರೋಕ್ಕೆ ಆಗ್ತಾ ಇರಲಿಲ್ಲ ಇಲ್ಲಿ. ಹಾಂ, ನಾನು ಸ್ವಲ್ಪ ಇಲ್ಲಿ ಕ್ಲೀನಿಂಗ್ ಇತ್ತು ಆ್ಯಕ್ಚುಲಿ, ಅದಕ್ಕಾಗಿ ಬಂದೆ. ಓ, ಇನ್ನೂ ಬರ್ತೀನಿ ಹೇಳಿ ಪಾಟು, ಇನ್ನೇನಿಲ್ಲ. ಬನ್ನಿ ಒಂದ್ಸತಿ ನೀವು ಇಲ್ಲಿ ನಮ್ಮ ಮನೆಗೆ ಬನ್ನಿ. ಯಾವಾಗ ಬರ್ತೀರಾ? ಆ್ಯಕ್ಚುಲಿ ನೀವು ಹೇಳ್ಕೊಂಡು ಬರಬೇಕು. ಆ್ಯಕ್ಚುಲಿ ನೀವು ಯಾವತ್ತು ಬರ್ತೀರಾ? ಯಾವತ್ತಾದರೂ ಬನ್ನಿ.
ಏನು ಮಾಡ್ಕೊಡ್ತೀರಾ ಜಯ? ನಾವು ಅಲ್ಲಿಗೆ ಬಂದರೆ ಏನು ಮಾಡ್ತೀರಾ ನೀವು? ನಮ್ಗೆ ಏನು ಊಟಕ್ಕೆ ಮಾಡಿರ್ತೀರಾ?
ಅಯ್ಯೋ, ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ ಬಿಡಿ ನೀವು. ಆ್ಯಕ್ಚುಲಿ ನಾನು ಏನಿಲ್ಲ, ಯಾರಾದರೂ ಬರೋದೇ ನೋಡ್ತಾ ಇರ್ತೀನಿ. <laughs> ಹ್ಞೂ, ನಿಮ್ಗೆ ಏನು ಬೇಕು? ಚಿಕನ್ ಫ್ರೈ, ಚಿಕನ್ ಬಿರಿಯಾನಿ ನಾನು ಭಾಳ ಚೆನ್ನಾಗಿ ಮಾಡ್ತೀನಿ. ಚಿಕನ್ ಸಾಂಬಾರು, ಅಯ್ಯೋ, ನಾನು ಚಿಕನ್ ಸಾಂಬಾರು ಮಾಡಿದ್ರೆ ಇಲ್ಲಿ ನಮ್ಮ ಕೇರಿ ಇರೋರೆಲ್ಲ, ನಮ್ಮ ಒಟ್ಟಾರ್ದಾಗ ಇರೋರೆಲ್ಲನ, ಏ ಜಯ್ಯ ಕೈ ಕೋಳಿ ಸಾರು ಮಾಡ್ತಾ ಇದ್ದಾಳೆ ಅಂತಾರೆ. ಚಿಕನ್ ಸಾಂಬಾರು ಮಾಡಿದ್ರೆ ಘಮ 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 ಅಂತ ಇರುತ್ತೆ. ಚಿಕನ್ ಫ್ರೈ, ಚಿಕನ್ ಕಬಾಬು, ಬಿರಿಯಾನಿ, ಸಾಂಬಾರು ಎಲ್ಲ ಮಾಡ್ತೀನಿ. ಮಟನೇ ತೊಗೊಂಬರ್ತೀನಿ ಬನ್ನಿ. ಅಯ್ಯೋ, ನಾನೇನು ಯೋಚನೆ ಮಾಡಲ್ಲ ಬಿಡ್ರಿ. ಹಾಂ, ಅದು ಆ್ಯಕ್ಚುಲಿ ಆ ಥರನೇ. ಹಾಂ, ನೀವು ಅಂದ್ಕೊಂಡಿರೋ ಥರನೇ. ಹೋ, ಹೌದು ಹೌದು ಹೌದು. ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನಿಮಗೆಲ್ಲ ಮಾಡ್ಕೊಡ್ತೀನಿ, ಬೋಟಿ ಫ್ರೈ, ಬೋಟಿ ಸಾಂಬಾರು. ಹಾಂ, ನಿಮ್ಗೆ ಆ್ಯಕ್ಚುಲಿ ಅದು ಇಷ್ಟ ಆದರೆ ಅದನ್ನೇ ಮಾಡೋಣ ಬನ್ನಿ. ಅದಕ್ಕೇನಂತೆ, <laughs> ನಾನೇನಿಲ್ಲಪ್ಪ, ಯಾವುದಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ. ಯಾವುದನ್ನ ಆಗಲಿ ಹೇಳು, ಚಿಕನ್ ಮಟನ್, ದುಡ್ಡಿನ ಮಕ್ಕ ನಾನು ಯಾವತ್ತೂ ನೋಡಲ್ಲ. <laughs> ಹೌದು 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 ಹೌದು. ಇನ್ನ ಫೋನ್ ಕಟ್ ಮಾಡಿಲ್ಲ ತಾಯಿ ನಮ್ಮಮ್ಮ. ಏನು ಕೇರ್ ಕೇರ್ ಗುಂಟೆ ಟ್ಯಾಂಕಿನ್ ತಕ್ಕೆಲ್ಲ ತಗೊಂಡೋದ್ಲು. ಟ್ಯಾಂಕಿನ ಸುತ್ತೂರೆಲ್ಲ ಸುತ್ತಾರ್ಕೊಂಡು ಮಾತಾಡೇಳು. ಈಗ ಚಿನ್ನಮ್ಮ ಗಿಣಿರಾಜ ಇಲ್ಲಿ ಕುಕ್ಕೊಂಡಿರೋದು ನೋಡಿ ಇನ್ನ ಮಾತಾಡ್ತಾ ಇದ್ದಾಳೆ. ರಾಮ ರಾಮ ರಾಮ, ಇನ್ಯಾ ನಮ್ಮಪ್ಪ ಸಿಕ್ಕಿದ್ದ, ನಿನ್ಯಾ ನಮ್ಮಪ್ಪ ಫೋನ್ ಮಾಡಿದ್ದಾಳೋ ಮಾಡಿದ್ದನು ನಮ್ಮ ಜಯ್ಯ ಕೈಗೆ. ಯಾರಮ್ಮ ತಾಯಿ ಫೋನ್ ಮಾಡಿರೋರು? ಮಾನ್ ಬಾವ ಯಾರಪ್ಪ? ರಾಮ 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 ರಾಮ. ಅದು ಲೌಡ್ ಸ್ಪೀಕರ್ ಇಕ್ಕೊಂಡು ಮಾತಾಡ್ತಾಳೆ. ನಾವು ಏನು ಸುಮ್ಮನೆ ಬಿಲ್ಡಪ್ ಕೊಡೋಕೆ ಏನೋ ಕಿವಿ ಕಿಕ್ಕೊಂಡು ಹಾಂ ಹ್ಞೂ ಹಾಂ ಹ್ಞೂ ಅಂತಾಳೋ ಏನೋ ಅಂತ ಅನ್ಕೊಂಡಿದ್ದಿ. ಆದ್ರೆ ಲೌಡ್ ಸ್ಪೀಕರ್ ಇಕ್ಕೊಂಡು ಮಾತಾಡ್ತಾಳೆ. ಯಾರೋ ಮಾತಾಡ್ತಾ ಇದ್ದಾರೆ. ಲೌಡ್ ಸ್ಪೀಕರ್ ಇಕ್ಕೊಂಡೆ ಮಾತಾಡ್ತಾ ಇದ್ದಾಳೆ ಅಂದಮೇಲೆ ಯಾರೋ ಮಾತಾಡ್ತಾ ಇದ್ದಾರೆ. <laughs> ಹೌದೌದು. ಹಾಂ, ಮನೆ ಹತ್ರ ಹೋಗ್ತಾ ಇದ್ದೀನಿ. ಮನೆ ಹತ್ರ ಹೋಗಿದ ತಕ್ಷಣ ವಿಡಿಯೋ ಕಾಲ್ ಮಾಡಿಬಿಡ್ತೀನಿ. ಹಾಂ, ಮಾಡ್ತೀನಿ ಈಗಲೇ ಈಗಲೇ, 5 ನಿಮಿಷ ಇಲ್ಲ, ಜಾಸ್ತಿ ಹೊತ್ತಾಗಲ್ಲ. ಆ್ಯಕ್ಚುಲಿ ಇಲ್ಲೇ ಹೋಗ್ತಾ ಇದ್ದೀನಿ, ಇನ್ನೊಂದು 5 ಮಿನಿಟ್ಸ್ ಒಳಗಡೆ ಮಾಡ್ತೀನಿ ನಿಮಗೆ. ಹಾಂ, ಓಕೆ ಓಕೆ ಓಕೆ. ಮಾಡ್ತೀನಿ. ಹಾಗೆ ಮಾತಾಡ್ತಾ ಇರ್ರಿ, ಇಲ್ಲಾಂದರೆ ಕಟ್ ಮಾಡಿ ಅಲ್ಲಿಗೆ ಹೋಗಿದ ತಕ್ಷಣ ಮಾಡ್ತೀನಿ. ಹಾಂ, okay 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 okay. Chinnamma, ಯಾರ ತಾಯಿ ನಿಮ್ಮ ಅಕ್ಕಗೆ ಫೋನ್ ಮಾಡಿರೋದು? ಆವಾಗಿಂದ ಕರಿತಾ ಇದ್ದಾಳೆ ಏನ್ ಬೇಡ ಕಡಿ. ಏ, ಇಲ್ಲಿ ನೋಡು ಪಾಪ, ಟ್ಯಾಂಕಿ ಎಲ್ಲ ಮಾತಾಡಿಳು, ಅಲ್ಲೆಲ್ಲ ಮಾತಾಡ್ಕೊಂಬಂದ್ಲು. ಅದು ಲೌಡ್ ಸ್ಪೀಕರ್ ಇಕ್ಕೆ ಯಾರೋ ಗಂಡಸ್ರು ಮಾತಾಡ್ತಾರ ಅಲ್ಲಿ. ಹ್ಞೂ, ಯಾರೋ ಮಾತಾಡ್ತಾ ಇದಾರೆ ಕಣೋ ಲಸ್ಮಕಯ್ಯ. ನಾವು ಹಂಗೆ ಅನ್ಕೊಂಡು ಯಾರೋ ಮಾತಾಡ್ತಾ ಇದ್ದಾರೆ ಅಂತ. ಅವಾಗಿಂದ ಎಳ್ಳು ತಡಿ ಓತಿಲ್ಲ, ಹಸಿ ಲೌಡ್ ಸ್ಪೀಕರ್ ಇಕ್ಕೊಂಡು ಮಾತಾಡ್ತೈತಿ. ಅದು ಯಾರು ಮಾಡ್ಯಾವ್ರ ಏನೋ ಗೊತ್ತಿಲ್ಲಪ್ಪ. ಅದು ಯಾವ ಸೆಟಪ್ ಮಾಡ್ಕೊಂಡೈತೋ, ಎಲ್ಲಿ ಮಾಡ್ಕೊಂಡೈತೋ, ಏನು ಬೆಂಗಳೂರಾಗೆಲ್ಲ ತಗ್ಲಾಕೊಂಡೈತೋ ಏನೋ ಯಾರು ನಾನು.
ನಾವು ಬೇರೆ ಮಾತಾಡ್ಸಲ್ವಲ್ಲ, ಹತ್ಕೋ ಹತ್ಕೊನು ಇನ್ನೂ ಜೋರಾಗಿ ಬಂದು ಮಾತಾಡ್ತಾಳೆ. ನಾವು ಮಾತಾಡ್ಸ್ದಿಲ್ಲ ಹತ್ಕೋ ಹತ್ಕೊನು. ನಾವು ಮಾತಾಡ್ಸಂಗಿದ್ದಿದ್ರೆ ಮಾತಾಡ್ತಿರ್ಲಿಲ್ಲ.
ಹ್ಞೂ, ನೀವು ಮಾತಾಡ್ತಿಲ್ಲ ಅತ್ಕೊನು ಇನ್ನ ಜೋರ ಮಾತಾಡ್ತಾಳೆ. ಹ್ಞೂ, ಅದು ಯಾರನ್ನ ತಗ್ಲಕ್ಕೆಂಡವಳ ಏನೋ. ನನಗೆ ಇವಾಗಂತೂ ನಮ್ಮ ಜಯಕ್ಕ ಯಾರನ್ನ ತಗ್ಲಕ್ಕೆಂಡವಳ ಅಂಬದೇ ಚಿಂತೆ. ಯಾರನ್ನ ತಗ್ಲಕ್ಕೊಂಡಿರ್ಬೋದು, ಎಲ್ಲಿ, ಯಾರು, ಏನು, ಎತ್ತ? ಅಯ್ಯೋ ಅಯ್ಯೋ ಅಯ್ಯೋ, ನನಗೊಂದು ತಲೆ ಕುಳ ಬಿಡ್ಕೊಳಂಗತ್ತಿ. ಏನು ಸುಮ್ಮನೆ ಮಾತಾಡ್ತಾ ಇದ್ದಾಳೆ ಫೋನು. ಅಯ್ಯೋ ಅಯ್ಯೋ, ಬೆಂಗಳೂರಿಂದ ಬಂದಾಗಿಂದ ನನಗೆ ಒಂದಿಟ್ಟು ಬದಲಾಗ್ಯಾಳ. ಬೆಂಗಳೂರಿಂದ ಬಂದಾಗಿಂದ ನಾನು ಒಂಥರ ಏನೋ ಒಳಗೆ ಇರ್ತಾಳೆ, ಫೋನ ಮಾತಾಡ್ತಿರ್ತಾಳೆ, ಏನೇನೋ ಒಬ್ಬೊಬ್ಳೆ ನಗ್ತಿರ್ತಾಳೆ, ಒಬ್ಬೊಬ್ಳೆ ಮಾತಾಡ್ಕೊಂತಿರ್ತಾಳೆ, ಲೌಡ್ ಸ್ಪೀಕರ್ ಇಕ್ಕೊಂಡು ಮಾತಾಡ್ತಾಳೆ. ಅಯ್ಯೋ ಅಯ್ಯೋ, ಯಾಕೋ ಒಂಥರ ವಿಚಿತ್ರ ಆಗ್ತಾ ಇದ್ದಾಳೆ ನಮ್ಮ ಜಯ್ಯಕ್ಕ. ನೋಡೋದ್ರಲ್ಲ ವೀಕ್ಷಕರೇ, ಬೆಂಗಳೂರಿಂದ ಬಂದಾಗಿಂದಲೂ ಯಾವ ತಗ ಫೋನ ಲೌಡ್ ಸ್ಪೀಕರ್ ಇಕ್ಕೊಂಡು ಮಾತಾಡ್ತಾಳೆ. ಅದು ಯಾರನ್ನ ತಗ್ಲಕ್ಕೊಂಡವಳೆ ಎಂಬುದು ಗೊತ್ತಿಲ್ಲ. ನನಗಂತ ಅದೇ ಚಿಂತೆ ಐತೆ, ಯಾರನ್ನ ತಗ್ಲಕ್ಕೊಂಡಳಪ್ಪ ನಮ್ಮ ಜಯ್ಯಕ್ಕ ಯಮ್ಮಂಗಾಗೈತಿ. ಫೋನ ಮಾತಾಡ್ತಾಳೆ. ಯಾರೋ ಏನಪ್ಪ ಗೊತ್ತಿಲ್ಲ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.